ಕಾಲು ತೊಳವನು ಬನ್ನಿರೆ
ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ, ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ಕಾಲು ತೊಳವನು ಬನ್ನಿರೆ ರಂಗ್ ರಂಬೆಯ ಒಡಗೊಂಡ ರಂಗರಾಯ ಬಂದ
ಒಡಗೊಂಡ ರಂಗ ಅನಯ ಬಂದ ತಂದೆ ತಾಯಿಗಳ ಮನೆಗೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ತಂದೆ ತಾಯಿಗಳ ಅರಮನೆ ಬಾಗಲ ಮಂದ ತಂಗಿ ಸೋಭದ್ರನ ಕಾರಿಸ್ಯಾರೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ರಂಗನೆ ತಂಗೇನೆ
ಹಿಂಗೇನೆ ಸೋಭದ್ರ ಬಂದಳ ತೆರೆ ಬಾಗದೆಯ ಗಣ್ಣ ನಮ್ಮನ ಕಾರಸಿದ್ದ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ಏನು ಕಾರಣವಿಲ್ಲ ಎಂತ ಕಾರಣವಿಲ್ಲ ತಾಯಿ ನಮ್ಮ ಪಾದ ತೊಳೆಯಬೇಕು ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ಏನು ನಿಮ್ಮ ಬೆನ್ನಿಗೆ
ನಿಮ್ಮ ಕಣ್ಣಿದ ಬಿದ್ದು ನಿಮ್ಮ ಕಾಲ ತೊಳೆದು ಅಣ್ಣನ ಮಗಳ ತೆರೆಂಬೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ಅನ್ನೆಯಗ
ನೀಗ ರಾಮಗಳ ತೆರೆಂಬೆ ಪಾದವ ಎಣ್ಣೊಟ್ಟ ತೊಳದೇನೋ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ಕಾಲ ಅನ್ಯಾಯಗರ
ರಾಮಗಳ ಕೆರೆದಂಗೆ ಬಂದ ಎನೆ ರಂಬೆಡದ ಮಗಳ ನಾನ ಶ್ವಾಸೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ನಿಸ್ತ್ರೆಯ ಒಡಗೊಂಡ
ಒಡಗೊಂಡ ಕೃಷ್ಣರಾಯ ಬಂದ ಅಪ್ಪ ಮಗಳ ಮನೆಗೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ಅಪ್ಪನ ಅರಮಾನ ಅರಮನೆ ಬಾಗಲ ಮಂದೆ ತಂಗಿ ಸೋಭದ್ರನ ಕಾರಿಸ್ಯಾರೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ಅಪ್ಪನ
ಅಮ್ಮನ ಅರಮನೆ ಬಾಗಲ ಮಂದೆ ನಿಸ್ತ್ರೆ ಸೋಭದ್ರನ ಕಾರಿಸ್ಯಾರೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ನಿಸ್ತ್ರೇನೆ ಸೋಭದ್ರ
ಬಂದಳ ತಲೆ ಬಾಲಾಗೆಯ ಕಣ್ಣನ ಅಮ್ಮನ ಕಾರಸಿದ್ದ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ಏನು ಕಾರಣವಿಲ್ಲ ಎಂತ ಕಾರಣವಿಲ್ಲ ತಂಗಿ ನಮ್ಮ ಪಾದ ತೊಳೆಯಬೇಕು. ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ನಿಮ್ಮ ಬೆನ್ನಿಗೆ ಬಿದ್ದು ನಿಮ್ಮ ಪಾದವ ತೊಳೆದು ಅನ್ನಿಗರ ಮಗಳ ತೆರೆಂಬೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ಅನ್ನಿಗುರ ಮಗಳ ತೆರೆಂಬೆ ಪಾದವ ಎಡನೊಟ್ಟರ ಕಾಲ ತೊಳದೇನೋ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ರತ್ನದ
ಬಾಗಲಿಗೆ ಮೊತ್ತಿನ ತರ ಬಂದಾಳ ಬೆತ್ತಾರೆ ಕಡದ ಕಾರೆ ಒಡಿಕೆ ಕಾಲ ತೊಳವನೆ ಬನ್ನಿರೆ ಅಣ್ಣನ ಪಾದ ತೊಳವನೆ ಬನ್ನಿರೆ. ಬೆತ್ತಾರೆ ಕಡದ ಕರಿಯ ಕಡ್ಡಾಲಾಕೆ ತಂಗೆಂಬಗಾಲ ತಾಡೋದಾಳೆ ಕಾಲ ತೊಳವನ ಬನ್ನಿರೆ ಅಣ್ಣನ
ಪಾದ ತೊಳವನ
ಬನ್ನಿರೆ.
ಬೆತ್ತು
ಅರೆ ಕಡದ ಒಳಿಕೆ ಅಡ್ಡಾಲಾಕೆ ತಂಗೆಂಬಗಾಲ ತಾಡೋದಾಳೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ರನ್ನದ ಬಾಗಲಿಗೆ
ಚಿನ್ನದ ದರವಂದಾಳ ಬೆನ್ನಾರೆ ಕಡದ ಕಾರೆ ಒಣಿಕೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ಬೆನ್ನಾರೆ ಕಡದ ಒಳಿಗೆ ಕಡ್ಡಾಲಾಕೆ ತಂಗೆಂಬಗಾಲ ತಾಡೋದಾಳೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ.
ಸಪ್ಪರ
ಸಪ್ಪರ ಸಾಕ್ಷಿ ಸಪ್ಪರ ಗೋಟ ಸಾಕ್ಷಿ ಒಕ್ಕೋ ನಿಂತಿರುವ ಜನ ಸಾಕ್ಷಿ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ಒಕ್ಕೋನೆ ನಿಂತಿರುವ ಜನ ಸಾಕ್ಷಿ ಅಣ್ಣಯ್ಯ ತಂಗಮ್ಮ ಮಗಳ ಕೊಡಬ್ಯಾನೆ ಕಾಲ ತೊಳವನ ಬನ್ನಿರೆ ಅಣ್ಣನ ಪಾದ ತೊಳವನ ಬನ್ನಿರೆ. ಅಂದ್ರ ಅಂದ್ರ ಸಾಕ್ಷಿ ಅಂದ್ರ ಗೋಟ ಸಾಕ್ಷಿ ಬಂದು ನಿಂತಿರವ ಜನ ಸಾಕ್ಷಿ ಕಾಲ ತಳವನ ಬನ್ನಿರೆ ಅಣ್ಣನ ಪಾದ ತಳವನ ಬನ್ನಿರೆ.
ಬಂದ ನಿಂತಿರುವ ಜನಸಾಕ್ಷಿ ಅಣ್ಣಯ್ಯ ತಂಗ್ಯಮ್ಮಗ ಮಗಳ ಕೊಡುತ್ತಾನೆ. ಕಾಲ ತಳವನ ಬನ್ನಿರೆ, ಅಣ್ಣನ ಪಾದ ತಳವನ ಬನ್ನಿರೆ.